Guys, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಎಲ್ಲರೂ ಸೆಕೆಂಡ್ ಬೇಬಿ ಯಾವಾಗ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಮತ್ತು ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸೆಕೆಂಡ್ ಬೇಬಿ ಯಾವಾಗ ಯಾವಾಗ ಪ್ಲ್ಯಾನ್ ಮಾಡಿದ್ದೀರಾ ಅಂತೆಲ್ಲ ಕೇಳ್ತಾ ಇದ್ರಿ. ಇವತ್ತಿನ ವ್ಲಾಗಲ್ಲಿ ಸೆಕೆಂಡ್ ಬೇಬಿ ಬಗ್ಗೆ ನಾನು ನಮ್ಮ ಹಸ್ಬೆಂಡ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದ್ರ ಡೀಟೇಲ್ಸೇ ಇವತ್ತು ವ್ಲಾಗ್ ಹಾಕಿದ್ದೀನಿ. ವಿಡಿಯೋ ಹೇಗಿದೆ ಏನು ಅಂತ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗು ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಬೇಡವಾ ನಿನಗೆ? ಇಷ್ಟ ಇಲ್ವಾ? ಯಾಕೆ ಅಳ್ತಾ ಇದೀಯಾ?
ಸುಮ್ಮನೆ ಸುಮ್ಮನೆ ಕೇಳಿ, ನಿಜನ ಕೇಳು.
ನಿಜಾಗ್ಲೂ ನನ್ನ ಮಗ್ಳಿಗೆ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ.
ಸುಮ್ಮನೆ ಸುಮ್ಮನೆ.
ಹಾಗೆಲ್ಲ ಮಾಡಬಾರ್ದು. ಯಾಕೆ ನಿಂಗೆ ಬೇಡವಾ ಹೇಳು. ಬೇ ಬೇಡ ಅಂದರೆ ಬಿಟ್ಬಿಡ್ತೀನಿ.
ಅಲ್ಲೇ ಇಲ್ಲ, ಅವಾಗಲೇ.
ಸರಿ.
ಅಲ್ಲೇ ಇಲ್ಲ. ಹ್ಞೂ, ದೋಸೆ ಬೇಡ ಅಂತ ಹೇಳು. ಬೇಡ ಅನ್ನಷ್ಟೇ.
ಅಮ್ಮ
ಸರಿ, ಬೇಡ ಅಂತ ಬಿಡು.
ಬೇಡವಾ? ಹೇಳ್ಬಿಡು ಒಂದ್ಸಲ ವಿಡಿಯೋದಲ್ಲಿ ಹೇಳ್ಬಿಡು.
ಒಂದ್ಸಲ ಹೇಳ್ಬಿಡು, ಬೇಡ ಅಂತ ಹೇಳು ಅಷ್ಟೇ.
ಸರಿ ಆಯಿತು, ಓಕೆ. ಸೊ ನೋಡಿದ್ರಲ್ವ ಗೈಸ್, ಹೇಗೆಲ್ಲ ನನ್ನ ಮಗಳು ರಿಯಾಕ್ಟ್ ಮಾಡ್ತಾಳೆ. ಸೆಕೆಂಡ್ ಬೇಬಿ ಅಂತಂದರೆ ಅವಳಿಗೆ ಆ್ಯಕ್ಚುಲಿ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಅದ್ರ ಬಗ್ಗೆ ಯೋಚನೆನೇ ಮಾಡೋಕ್ಕೋಗಿಲ್ಲ. ಇರೋ ಒಂದು ಮಗುಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಷ್ಟೇ ಆಸೆ. ಆಸ್ತಿ ಎಲ್ಲ ಮಾಡಬೇಕು ಅನ್ನೋದೇನೂ ಇಲ್ಲ. ಈಗ ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರೆ ಅದೇ ದೊಡ್ಡ ಆಸ್ತಿ ಅವರಿಗೆ. ಸೊ ಆಸ್ತಿ ಆಗಿರ್ಬೋದು, ಮನೆ, ಒಡವೆ ಏನೇ ಇದ್ದರೂ ಸಹ ಅದು ಇವತ್ತಲ್ಲ ನಾಳೆ ಹೋಗ್ಬಿಡುತ್ತೆ. ಎಜುಕೇಷನ್ ಅನ್ನೋದು ಅವ್ರಿಗೆ ಲೈಫ್ ಲಾಂಗು ಹೆಲ್ಪ್ ಮಾಡುತ್ತೆ. ಮತ್ತು ನಾವಿಲ್ಲ ಅಂತಂದರೂ ಕೂಡ ನಾಳೆ ದಿವಸ ಅವಳಿಗೆ ಎಲ್ ಎಜುಕೇಷನ್ನೇ ಹೆಲ್ಪ್ ಆಗೋದು. ಸೊ ಅದಕ್ಕೋಸ್ಕರ ಅದೊಂದೇ ರೀಸನಿಗೆ ನಾವು ಒಂದೇ ಮಗು ಸಾಕು, ಅವಳನ್ನೇ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಸೆಕೆಂಡ್ ಬೇಬಿ ಪ್ಲ್ಯಾನೇ ಮಾಡಿಲ್ಲ ನಾವು. ಫ್ಯೂಚರಲ್ಲಿ ಏನಾದರೂ ಮಾಡ್ಕೋಬೇಕು ಅಂತ ನನ್ನ ಮಗಳು ಏನಾದರೂ ಕೇಳಿದ್ಲಂತಂದರೆ ಆವಾಗ ಯೋಚನೆ ಮಾಡೋಣ ಅಂತ ಇದ್ದೀವಿ. ಸೊ ಇವತ್ತಿಗೆ ಇಲ್ಲಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಆಗಲೇ ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ದೀನಿ ಅಂತ ಅನ್ಕೋಬೋದು ನೀವು, ಕಂಫರ್ಟೇಬಲ್ ಇತ್ತು. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ಯಾವುದೇ ರೀತಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನೋಡ್ಬೋದು. ಓಕೆ ತ್ಯಾ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.